ಮಾಡ್ತೆ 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 ಮಾಡ್ತೆ. ಹೋಗಿ ಹೋಗಿ ಒಳಗಡೆ ಹೋಗಿ ಸರ್, ಒಳಗಡೆ ಹೋಗಿ.
ಸೊ ನನ್ನ ಹೆಸರು ಡಾಕ್ಟರ್ ವಿವೇಕಾನಂದ, ಮುಖ್ಯ ಪಶುವೈದ್ಯಾಧಿಕಾರಿ, ಸಂಚಾರಿ ಮತ್ತು ವಿಸ್ತರಣೆ, ಪಶು ಆಸ್ಪತ್ರೆ, ಮಂಡ್ಯ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ವರ್ಷಗಳ ಹಿಂದೆ ಆ, ಭಾಳ ಆ, ಹೆಣ್ಣು ಕರುಗಳ ಆ, ಜನನಕ್ಕೋಸ್ಕರ ನಾವು ಹೆಣ್ಣು ಕರುಗಳು ಆ, ಜನನ ಆಗುವ ರೀತಿ ವೀರ್ಯ ನಳಿಕೆಗಳನ್ನು ತಯಾರಿಸಿ ರೈತರಿಗೆ ಸಹಾಯಧನದಲ್ಲಿ ವ- ವಿತರಿಸ್ತಾ ಇದ್ದೀವಿ. ಒಂದು ವೀರ್ಯ ನಳಿಕೆಗೆ ಇನ್ನೂರ ಐವತ್ತು ರೂಪಾಯಿ. ಸೊ ಮೊದಲ ಇನ್ಸಿಮಿನೇಷನ್, ಮೊದಲ ಗರ ಕೃತಕ ಗರ್ಭಧಾರಣೆ ಮಾಡಿದಾಗ ಫಲ ಏನಾದ್ರು ನಿಂತರೆ ಸೊ ಯಾವುದೇ ರೀತಿಯಾದಂಥ ಹಣವನ್ನು ವಾಪಸ್ ಕೊಡಲ್ಲ. ಅಕಸ್ಮಾತ್ ಎರಡು ಬಾರಿ ಕೃತಕ ಗರ್ಭಧಾರಣೆ ಮಾಡಿ ಫಲ ಏನಾದ್ರೂ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನೂರೈವತ್ತು ರೂಪಾಯಿಯನ್ನು ವಾಪಸ್ ರೈತರಿಗೆ ಕೊಡುವಂಥ ಒಂದು ಸೌಲಭ್ಯಗಳನ್ನು ಮಾಡ್ತಾ ಇದ್ದೀವಿ. ಮತ್ತೆ ಈ ಒಂದು ಹೆಣ್ಣು ಕರು ಜನನ ಮಾಡೋದಕ್ಕೋಸ್ಕರ ಆಗುವಂಥ ವೀರ್ಯ ನಳಿಕೆ ಏನಾದರೂ ನೈಂಟಿ ಪರ್ಸೆಂಟ್ ಹೆಣ್ಣು ಕರುಗಳನ್ನೇ ಬರುತ್ತೆ. ಅಕಸ್ಮಾತ್ ಒಂದು ಆ, ಹತ್ತು ಪರ್ಸೆಂಟ್ ಗಂಡು ಕರುಗಳು ಏನಾದ್ರು ಬಂದರೆ ಐನೂರು ರೂಪಾಯಿ ವಾಪಸ್ಸು ರೈತರಿಗೆ ಕೊಡ್ತಾ ಇದ್ದೀವಿ. ಸೊ ಒಂದು ವಿನೂತನವಾದಂಥ ಒಂದು ಯೋಜನೆ. ಸೊ ಈ ಯೋಜನೆಯನ್ನು ಎಲ್ಲ ರೈತರು ಆ, ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಈ ಹೆಣ್ಣು ಕರುಗಳ ವೀರ್ಯನಳಿಕೆಯನ್ನು ಸರಬರಾಜು ಮಾಡ್ತಾ ಇರೋ ಮೂಲ ಉದ್ದೇಶ ಏನು ಅಂತಂದರೆ, ತಮಗೆಲ್ಲ ತಿಳಿದಿರುವ ಹಾಗೆ ಯಾವುದೇ ಒಂದು ಗರ್ಭ ಧರಿಸಿದಾಗ ಐವತ್ತು ಪರ್ಸೆಂಟ್ ಹೆಣ್ಣು ಹುಡೋ ಸಾಧ್ಯತೆ ಇರುತ್ತೆ, ಇನ್ನು ಐವತ್ತು ಪರ್ಸೆಂಟ್ ಗಂಡು ಹುಡೋ ಸಾಧ್ಯತೆ ಇರುತ್ತೆ. ಆದರೆ ನಾವು ಈ ಸೆಕ್ಸ್ ಸಾರ್ಟೆಡ್ ಅಥವಾ ಆ, ಹೆಣ್ಣು ಕರು ಜನನ ಆಗುವಂಥ ಕೃತಕ ಗರ್ಭಧಾರಣೆ ಮಾಡೋದ್ರ ಮುಖಾಂತರ ತೊಂಬತ್ತು ಭಾಗ ಹೆಣ್ಣು ಕರುಗಳೇ ಜನನ ಆಗುತ್ತೆ. ಸೊ ಹಾಗಾಗಿ ನಾವು ಹುಟ್ಟುವಂಥ ಗಂಡು ಕರುಗಳನ್ನು ತಡೆಗಟ್ತಾ ಇದ್ದೀವಿ. ಗಂಡು ಕರು ಹುಡುವುದನ್ನು ನಾವು ಈ ಒಂದು ಕೃತಕ ಸೆಕ್ಸಾರ್ಟೆಡ್ ಸೆಮೆನ್ನ ಬಳಸೋದ್ರಿಂದ ಆ, ಗ- ಗಂಡು ಕರು ಆಗುವಂಥದ್ದನ್ನು ತಡೆಗಟ್ಬೋದು. ಇದರಿಂದ ರೈತರಿಗೆ ಆರ್ಥಿಕವಾಗಿ ಲಾಭ ಆಗುತ್ತೆ. ಗಂಡು ಕರುವನ್ನು ಸಾಕೋದಕ್ಕೆ ಖರ್ಚಾಗ್ತದಲ್ಲ, ಆ ಖರ್ಚುಗಳನ್ನು ನಾವು ಆರ್ಥಿಕವಾಗಿ ತಡೆ ಒಡ್ಬೋದು. ಸೊ ಇದು ಬಹಳ ಮೂಲ ಉದ್ದೇಶ.
ಸರಿ.
ಹೇಳಿ ಸರ್.
ನಾನು ಡಾಕ್ಟರ್ ಬಿ ಎಸ್ ತ್ರಿನೇಶ್ ಅಂತಂತೇಳಿ, ಮುಖ್ಯ ಪಶುವೈದ್ಯಾಧಿಕಾರಿ, ಉಪನಿರ್ದೇಶಕರ ಕಚೇರಿ, ಮಂಡ್ಯ. ನೋಡಿ, ಈಗ ನಾವು ಪ್ರತಿ ಐದು ವರ್ಷಕ್ಕೊಂದ್ಸತಿ ನಾವು ಜಾನುವಾರು ಗಣತಿಗಳು ಮಾಡ್ತೀವಿ. ಈಗ ನಮ್ಮಲ್ಲಿ ಈಗ ಇಪ್ಪತ್ತೊಂದನೇ ಜಾನುವಾರು ಗಣತಿ ನಡೀತಾ ಇದೆ. ಸೊ ಪ್ರತಿಯೊಂದು ರಾಸುಗಳು ಮನೆಗಳಲ್ಲಿ ಏನಿರ್ತದೆ, ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ನಗರ ಪ್ರದೇಶಗಳಲ್ಲಾಗಿರ್ಬೋದು, ಈ ಜಾನುವಾರು ಗಣತಿನ ನಾವು ಈಗ ಹಮ್ಮಿಕೊಂಡಿದ್ದೀವಿ. ಈ ಕನಿಷ್ಠ ನಾವು ಈಗ ಇನ್ನು ಫೆಬ್ರವರಿ ಕೊನೆಯ ತಾರೀಕು ನಾವು ಈ ಜಾನುವಾರು ಗಣತಿ ಮಾಡ್ತೀವಿ. ಪ್ರತಿ ಮನೆಗೆ ಮನೆಗೂ ತಲುಪಿ ನಮ್ಮ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಡಿಜಿಟಲೈಸ್ ಮಾಡಿ ನಾವು ಅದನ್ನು ತಳಿವಾರು ಈ ಗಣತಿನ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂದಿನ ಯೋಜನೆಗಳನ್ನು ರೂಪಿಸೋಕ್ಕೋಸ್ಕರ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದಿಂದಾಗಲಿ ಈ ಗಣತಿ ಮುಖ್ಯವಾಗಿರುತ್ತೆ. ಇದರಲ್ಲಿ ನಮಗೆ ಯಾವ್ಯಾವ ತಳಿವಾರು, ಇಳುವರಿವಾರು ಮತ್ತು ಇದನ್ನು ನಾವು ಯಾವ ರೀತಿ ಇದನ್ನು ಅವರ ರೈತರ ಮನೆಗಳಲ್ಲಿ ಸಾಕಾಣಿಕೆ ಮಾಡ್ತಾರೆ ಅನ್ನೋ ಎಲ್ಲ ಮಾಹಿತಿನೂ ಅಲ್ಲಿ ದಾಖಲಿಸ್ತೀವಿ. ಸೊ ಹಾಗಾಗಿ ತಮ್ಮ ಮನೆಗೆ ಬಾಗಿಲಿಗೆ ಬಂದಾಗ ಸಹಕರಿಸಿ ಸಂಪೂರ್ಣವಾದ ಮಾಹಿತಿನ ನೀಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊತೀನಿ.
Thank you sir.